ಮನೆಯಲ್ಲಾಗಿರಬಹುದು, ಶುಭ ಸಮಾರಂಭಗಳಾಗಿರ್ಬೋದು, ನಾವು ತಯಾರಿಸುವಂತಹ ಸ್ಪೆಷಲ್ ಆಗಿರುವಂತಹ ಸಿಹಿ ಖಾದ್ಯ ಅಂದರೆ ಹೋಳಿಗೆ. ಹೋಳಿಗೆ ಅಂದ ತಕ್ಷಣ ನಮಗೆ ನೆನಪಾಗೋದು ಒಂದು ಹೂರ್ಣದ ಹೋಳಿಗೆ, ಇಲ್ಲ ಅಂತಂದರೆ ಕಾಯಿ ಹೋಳಿಗೆ. ಆದರೆ ನಮ್ಮ shivamogga ಭಾಗದಲ್ಲಿ, ಮಲೆನಾಡ ಭಾಗದಲ್ಲಿ ಅಂತಲೇ ಹೇಳ್ಬೋದು, ಪ್ರಪ್ರಥಮ ಬಾರಿಗೆ ಹೋಳಿಗೆ ಮನೆ ಪ್ರಾರಂಭವಾಗಿದೆ. ಇಲ್ಲಿ ಇಪ್ಪತ್ತಕ್ಕೂ ಹೆಚ್ಚಿನ ವೆರೈಟಿ ಹೋಳಿಗೆಗಳು ಕೂಡ ಸಿಗತ್ತೆ ಅಂತ ಹೇಳಿ ಹೇಳಿದ್ದಾರೆ. ಬನ್ನಿ, ಆ ಹೋಳಿಗೆ ಮನೆ ಹೇಗಿದೆ, ಯಾವೆಲ್ಲ ವೆರೈಟಿ ಹೋಳಿಗೆಗಳು ಇಲ್ಲಿ ಸಿಗತ್ತೆ ಅಂತ ಹೇಳಿ. ನೋಡಿದ್ರಲ್ಲ ಶುಚಿಯಾದ ರುಚಿಯಾದ ಹೋಳಿಗೆ ತಯಾರಾಗ್ತಾ ಇರೋದನ್ನ. ನಾನು ಕೂಡ ಕ್ಯಾರೆಟ್ ಹಾಗೂ ಪೈನಾಪಲ್ ಹೋಳಿಗೆನ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿದೆ. ಹಾಗೆಯೇ ಹೋಳಿಗೆ ಮನೆಯ ಓನರ್ ಆಗಿರುವಂತಹ ಸ್ವಪ್ನ ಸಂತೋಷ್ ಗೌಡ ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನ ಮಾತಾಡ್ಸೋಣ. ಮೇಡಮ್, ಪ್ರಪ್ರಥಮ ಬಾರಿಗೆ ನಮ್ಮ ಮಲೆನಾಡ ಭಾಗದಲ್ಲಿ ಈ ಹೋಳಿಗೆ ಮನೆ ಪ್ರಾರಂಭವಾಗಿದೆ, ನಿಮಗೆ ಅಭಿನಂದನೆಗಳು madam.
Thank you, thank you very much.
Okay, ನಮ್ಮ ಮಲೆನಾಡ ಭಾಗದ ಜನರ ರೆಸ್ಪಾನ್ಸ್ ಹೇಗಿದೆ ಮ್ಯಾಮ್? ಯಾಕಂದ್ರೆ ಇದು ಹೋಳಿಗೆ ಮನೆ ಫಸ್ಟ್ ಟೈಮ್ ಎಲ್ಲರೂ ನೋಡ್ತಾ ಇರುವಂತದ್ದು, ಇಲ್ಲಿ ಬಂದು ಟೇಸ್ಟ್ನ ನೋಡ್ತಾ ಇದ್ದಾರೆ, ಹಾಗಾಗಿ ರೆಸ್ಪಾನ್ಸ್ ಹೇಗಿದೆ?
ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ ಮೇಡಮ್. ನನಗೆ shivamogga ಜನತೆ ಇಷ್ಟೊಂದು ರೆಸ್ಪಾನ್ಸ್ ಕೊಡ್ತಾರೆ ಅಂತ ನಾವು ನಿಜವಾಗ್ಲೂ ಅಂದ್ಕೊಂಡಿಲ್ಲ. ಈಗ ಮಾಮೂಲಿ ಎಲ್ಲರೂ ಬೇಳೆ ಹೋಳಿಗೆ, ಕಾಯಿ ಹೋಳಿಗೆ ಎಲ್ಲ ಥರದ್ದು ತಿಂದಿರ್ತಾರೆ. ಇದ್ರ ಇದರಲ್ಲಿ varieties of twenty types of ಹೋಳಿಗೆಗಳಿದ್ದಾವೆ. ಹಂಗಾಗಿ ಅವ್ರಿಗೆ ಫ್ಲೇವರ್ಸ್ಗಳೆಲ್ಲ ಚೆನ್ನಾಗಿದೆ ಅಂತೇಳಿ ಬಂದು ರೆಸ್ಪಾನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಮೇಡಮ್ ಇದರಲ್ಲಿ.
ಓಕೆ, ಹಾಗೆಯೇ ಎಷ್ಟು ವೆರೈಟಿ ಆಫ್ ಹೋಳಿಗೆನ ಇಲ್ಲಿ ತಯಾರು ಮಾಡ್ತೀರಾ
ಮೇಡಮ್? ಇಲ್ಲಿ ನಾವು ಟ್ವೆಂಟಿ ಟೈಪ್ಸ್ ಆಫ್ ಹೋಳಿಗೆ ಮಾಡ್ತಿದ್ದೀವಿ. ಕ್ಯಾರೆಟು, ಪೈನಾಪಲ್ಲು, ಕೋವಾ, ಖರ್ಜೂರ, ಮಕ್ಳಿಗೆ ಬೇಕಾಗಿರೋಂಥ ಚಾಕ್ಲೇಟ್ ಹೋಳಿಗೆ, ಮತ್ತು ಡಯಾಬಿಟೀಸ್ ಪೇಷೆಂಟ್ ಇರ್ತಾರಲ್ಲ ಅವ್ರಿಗೆ ಶುಗರ್ ಫ್ರೀ ಹೋಳಿಗೆ, ಟ್ವೆಂಟಿ ಟೈಪ್ಸ್ ಆಫ್ ಹೋಳಿಗೆಗಳು ಇದ್ದಾವೆ ಮೇಡಮ್ ಇಲ್ಲಿ.
ಓಕೆ, ಈಗ ನಮಗೆ ನೀವು ಇಲ್ಲಿ ಟ್ವೆಂಟಿ ಟೈಪ್ಸ್ ಆಫ್ ಹೋಳಿಗೆ ಅನ್ಬೇಕಾದ್ರೆ ಎಲ್ಲರಿಗೂ ಒಂದು ಡೌಟ್ ಬರುವಂಥದ್ದು, ನಾನು ಟೇಸ್ಟ್ ನೋಡಿದೆ ಅದು ಪ್ಯೂರ್ ಪೈನಾಪಲ್ ಆಗಿತ್ತು, ಹಾಗೆ ಪ್ಯೂರ್ ಕ್ಯಾರೆಟಿಂದ ಯೂಸ್ ಮಾಡಿದ್ದೆ, ಇವನ್ ಒಳಗೆ ಕೂಡ ಹೋಗಿ ನೋಡಿದ್ವಿ. ಎಲ್ಲರಿಗೂ ಡೌಟ್ ಬರುವಂಥದ್ದು ಫ್ಲೇವರ್ ಏನಾದರೂ ಯೂಸ್ ಮಾಡ್ತಾರಾ ಅಂತ ಹೇಳಿ. ಸೊ ಫ್ಲೇವರ್ ಯೂಸ್ಡ್ ಮಾಡ್ತೀರಾ?
ಇಲ್ಲ ಇಲ್ಲ, ಇದರಲ್ಲಿ ನಾವು ಇಲ್ಲಿ ಯಾವುದೇ ಥರದ್ದು ಎಸೆನ್ಸ್ ಎಲ್ಲ ಏನು ಯೂಸ್ ಮಾಡಲ್ಲ. ಈಗ ಪೈನಾಪಲ್ ನಾವು ಯೂಸ್ ಮಾಡ್ತೀವಿ ಅಂದರೆ ನಾವು ಪೈನಾಪಲ್ ಫ್ರೂಟ್ನೇ ಕಟ್ ಮಾಡಿ ಅದು ಜ್ಯೂಸೆಲ್ಲ ತೆಗ್ದು ಅದರಲ್ಲೇ ಹೂರಣ ರೆಡಿ ಮಾಡ್ಕೊಂಡು ರೆಡಿ ಮಾಡೋವಂಥದ್ದು. ಮತ್ತು ಈಗ ಶುಗರ್ ಫ್ರೀ ಹೋಳಿಗೆ ಹೇಳಿದ್ನಲ್ಲ, ನಾವು ಶುಗರ್ ಫ್ರೀ ಹೋಳಿಗೆಯಲ್ಲಿ ಏನು ಮಾಡ್ತಾರೆ, ಡಯಾಬಿಟಿಸ್ ಪೇಷಂಟು ಕಾಫಿ ಟೀಗೆಲ್ಲ ಒಂದು ಕ್ಯಾಪ್ಶೂಲ್ಸ್ ಹಾಕ್ಕೊತಾರೆ. ನಾವು ಅದು ಆ ಪೌಡ್ರನ್ನ ತರಿಸಿ ಹೂರಣ ರೆಡಿ ಮಾಡಿ ನಾವು ಅವರಿಗೆ ಇದು ಶುಗರ್ ಫ್ರೀ ಹೋಳಿಗೆ ಕೊಡೋದು. ನಾವು ಚಾಕ್ಲೇಟ್ ಹೋಳಿಗೆ ಕೊಡೋದು ಅಷ್ಟೇ, ಚಾಕ್ಲೇಟ್ ಹಾಕಿ ರೆಡಿ ಮಾಡಿ ನಾವು ಕೊಡೋದು. ಯಾವುದೇ ಅಂತ ಎಸೆನ್ಸು ಆ ಥರ ಎಲ್ಲ ನಾವು ಯಾವುದನ್ನು ಯೂಸ್ ಯೂಸ್ ಮಾಡೋದೇ ಇಲ್ಲ ನಾವು ಇದರಲ್ಲಿ.
ಓಕೆ, ಹೋಳಿಗೆ ಜೊತೆಗೆ ಇಲ್ಲಿ ಮತ್ತೆ ಬೇರೆ ಏನೆಲ್ಲ ಸಿಗುತ್ತೆ?
ಮೇಡಮ್, ಇಲ್ಲಿ ನಮ್ಮಲ್ಲಿ ಒಂದು ಒನ್ ಒಂದು ನೂರ ಐವತ್ತು ಬಗೆಯ ಕಾಂಡಿಮೆಂಟ್ಸ್ಗಳಿದ್ದಾವೆ. ಚಕ್ಲಿ, ಕೋಡುಬಳೆ, ಉಪ್ಪಿನಕಾಯಿ, ತುಪ್ಪ, ಆ ಥರದ್ದು ತುಂಬ ವೆರೈಟೀಸ್ಗಳಿದ್ದಾವೆ. ತುಪ್ಪ ಬಂತು ಅಂದರೆ ನಾವಿಲ್ಲಿ ಮ ಹಸುಗಳೆಲ್ಲ ಸಾಕಿರ್ತಾರಲ್ಲ ರೈತರು, ಅವ್ರ ಹತ್ರನೇ ನಾವು ತೊಗೊಂಡು ನಾವು ಗ್ರಾಹಕರಿಗೆ ಕೊಡೋದು. ಮತ್ತು ಈ ಚಕ್ಲಿ, ನಿಪ್ಪಿಟ್ಟು ಎಲ್ಲ ಇಲ್ಲೇ ಮನೆಯಲ್ಲೇ ಇರ್ತಾರಲ್ಲ ಹೆಣ್ಮಕ್ಳುಗಳು, ಕೆಲಸ ಮಾಡ್ದಲೇ ಎಲ್ಲ ಇರ್ತಾರೆ ಮನೆಯಲ್ಲೇ, ಅವ್ರಿಗೂ ಇದು ಯೂಸ್ ಆಗುತ್ತೆ, ಅವ್ರಿಗೂ ಒಂದು ಉದ್ಯೋಗ ಸಿಗುತ್ತೆ ಅನ್ನೋ ಒಂದು ಇದರಲ್ಲಿ ಇಟ್ಕೊಂಡು ಅವ್ರ ಹತ್ರನೇ ರೆಡಿ ಮಾಡಿಸಿ ನಾವಿಲ್ಲಿ ಗ್ರಾಹಕರುಗಳಿಗೆಲ್ಲ ಚಕ್ಲಿ, ನಿಪ್ಪಟ್ಟು ಎಲ್ಲ ಥರದ್ದನ್ನು ನಾವು ಕೊಡ್ತಾಯಿದ್ದೀವಿ ಮೇಡಮ್.
ಹಾಗೇನೆ ಪೂಜೆ ಪೂಜೆ ಆಗಿರ್ಬೋದು, ಶುಭ ಸಮಾರಂಭಗಳಲ್ಲಿ ಉಪಯೋಗಿಸುವಂತಹ ಯಾವ್ದಾದ್ರು ವಸ್ತುಗಳು ನಿಮ್ಮಲ್ಲಿ ಲಭ್ಯ ಇದೆಯಾ?
ಹಾಂ, ಹೌದು ಮೇಡಮ್. ಈಗ ಸೀಮಂತಕ್ಕೆ ಆಗಲಿ, ಎಂಗೇಜ್ಮೆಂಟು, ಮದುವೆಗಳಿಗೆಲ್ಲ ಈಗ ಒಂದು ಕೊಬ್ಬರಿದು ಇದೆಲ್ಲ ಮಾಡ್ತಾರೆ, ವರ್ಕೆಲ್ಲ ಮಾಡ್ತಾರೆ, ಆ ಥರದ್ದು ಸಿಗುತ್ತೆ. ಮತ್ತು ಡೆಕೋರೇಟಿವ್ ಐಟಮ್ಗಳು, ಎಲಿಫೆಂಟ್ ಪೂಜೆಗೆ ಏನೇನು ಬೇಕೋ ಆ ಥರದ್ದೆಲ್ಲದನ್ನು ಐಟಮ್ಗಳು ನಮ್ಮಲ್ಲಿ ಸಿಗುತ್ತೆ ಮೇಡಮ್.
ಓಕೆ, ಹಾಗೇನೆ ನಾವೇನಾದರೂ ಆರ್ಡರ್ ಕೊಡಬೇಕು, ಯಾವುದೋ ಫಂಕ್ಷನ್ ಇತ್ತು ಅಂತ ಅಂದರೆ ಎಷ್ಟು ದಿನದ ಮುಂಚೆ ಆರ್ಡರ್ ಕೊಡಬೇಕು? ಎಷ್ಟರ ಮಟ್ಟಿಗೆ ನೀವು ಆರ್ಡರ್ ತಗೊಳ್ತೀರಾ? ಎಷ್ಟು ಸಂಖ್ಯೆ ಮ್ಯಾಕ್ಸಿಮಮ್ ಅಂದರೆ?
ಮೇಡಮ್, ಅವ್ರು ಎಷ್ಟು ಎರಡು ಸಾವಿರ ಕೊಡಲಿ, ಮೂರು ಸಾವಿರ ಕೊಡಲಿ, ಒಂದು ಸಾವಿರ ಕೊಡಲಿ, ಎಷ್ಟಾದರೂ ಕೊಟ್ಟರು ತೊಗೊತೀವಿ. ಆದರೆ ಸ್ವಲ್ಪ ಮುಂಚೆ ಹೇಳಬೇಕು. ಒಂದು ಸಾವಿರ ಎಲ್ಲ ಆದರೆ ಒಂದು ಹದಿನೈದು ದಿವ್ಸದ ಮುಂಚೆ ಹೇಳಬೇಕು. ಇದು ಮಾಮೂಲಿ ಒಂದು ನೂರು ನೂರೈವತ್ತೆಲ್ಲ ಆದರೆ ಒಂದು ದಿವಸ ಮುಂಚೆ ಹೇಳಿದ್ರೆ ಸಾಕು, ನಾವು ಆರ್ಡ್ರ್ ತೊಗೊಂಡು ಅವ್ರಿಗೆ ಏನು ಬೇಕೋ ಆ ಥರದಲ್ಲಿ ನಾವು ರೆಡಿ ಮಾಡಿಕೊಡ್ತೀವಿ ಮೇಡಮ್ ಅವ್ರಿಗೆ.
ಎಸ್, ನೋಡಿದ್ರಲ್ಲ ಈ ಹೋಳಿಗೆ ಮನೆಯಲ್ಲಿ ಎಷ್ಟು ವೆರೈಟಿ ಆಫ್ ಹೋಳಿಗೆ ಸಿಗತ್ತೆ, ಹಾಗೇನೆ ಹೋಳಿಗೆ ಜೊತೆ ಬೇರೆ ಬೇರೆ ಕಾಂಡಿಮೆಂಟ್ಸ್ ಸಿಗತ್ತೆ. ವಿಶೇಷ ದಿನದಲ್ಲಿ ರೊಟ್ಟಿ ಪಲ್ಯ ಕೂಡ, ಗುರುವಾರದಂದು ಇಲ್ಲಿ ರೊಟ್ಟಿ ಪಲ್ಯ ಕೂಡ ಸಿಗತ್ತಂತೆ. ಈ ರೀತಿ ಹೋಳಿಗೆ ಮನೆ ನಮ್ಮ ಮಲೆನಾಡ ಭಾಗದಲ್ಲಿ ಭಾರಿ ಸದ್ದು ಮಾಡ್ತಾ ಇದೆ. ವೆರೈಟಿ ಆಫ್ ಹೋಳಿಗೆ ನಿಮಗೂ ಕೂಡ ಬೇಕಾದಲ್ಲಿ ಖಂಡಿತವಾಗಿಯೂ ನೀವು ನಮ್ಮ shivamogga ನಗರದ ಎ ಪಿ ಎಂ ಸಿಯ ಮುಂಭಾಗದಲ್ಲಿರುವ ಹೋಳಿಗೆ ಮನೆಗೆ ವಿಸಿಟನ್ನು ಕೊಟ್ಟು ಹೋಳಿಗೆಯ ರುಚಿಯನ್ನು ನೋಡಿ ನೀವು ಹೋಳಿಗೆನ ತಗೋಬಹುದಾಗಿದೆ.